ನಿನ್ನ ಸಕತೀನಿ ಬೇಕಾದ ಬೇಡ ಬಾಯಾಗ ಕಡೆದೀನಿ ಕೈಯಾಗ ಇರದೀನಿ. ಒಮ್ಮೆ ಹುಟ್ಟ ಸಿರಿ ಮತ್ತೆ ಉಡಬೇಡ, ಹುಚ್ಚ ಕೊಡಬೇಡ, ಹುಚ್ಚದಿನ ಕೇಳ. ಟ್ವೆಂಟಿ ಟ್ವೆಂಟಿ ಬೇಸಕ್ಕಿಟ್ಟ ಡೈರಿ ಮಿಲ್ಕ ಚಾಕಿಟ್ಟ ಕೊಡ್ತೀನಿ ಹೂವಂತ. ಲಾ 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 ಲಾ.
ಲೇ ತಮ್ಮ ಗೋಪ್ಯ, ನಿನ್ನ ಚರ್ಮರೆ ಅಂತದಿತ್ತಿತ್ತೀನಿ ಲೇ.
ಯಾಕ್ರಿ ಶೆಟ್ರ?
ಮನುಷ್ಯರ ಹುಟ್ಟಿ ಇಲ್ಲ ಲೇ ನೀ. ಯಾಕಂತಿ ಮಗನ, ಹುಚ್ಚ ನಾಯಿ ಹೊಡೆದಂಗ ಹೊಡೆದಿನ ಮಗನ ನಿನಗ ಮನ್ನಿ ಅಂದ್ರು ಮತ್ತ ನನ್ನ ಮಗ ಮುಖ್ಯ ಸುತ್ತಲಗತ್ತಿದಿ. ನಿನ್ನ ಚರ್ಮರ ಎಂತದಿತ್ತಿತ್ತು?
ಆ ಪ್ರೇಮದ ಹುಚ್ಚ ಹಂಗೆ ರೀ ಶೆಟ್ರ. ನೀವು ಬಡಿದಿದ್ದು ನನಗೆ ಏನೇನು ಆಗಿಲ್ಲ ನೋಡ್ರಿ. ಬರೀ ಇರಿವ್ರಿ, ಇರು ಕಡ್ದಂಗೂ ಆಗಿಲ್ಲ ನನಗ.
ಹೌದಪ್ಪ, ಆ ಪ್ರೇಮನ ಹಂಗದ.
ಹೌದಾ ಮಗಳ?
ಹೌದಪ್ಪ.
ತೋ ನಿನ್ನ ಅವನ ಯಾಕರ ಹುಟ್ಟಿದ್ಯೋ ಈ ಬಣಿಜ್ಗ್ಯಾರ ಹೊಟ್ಯಾಗ?
ಗೋವಿಂದ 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 ನಾವು ಎಲ್ಲಾರು ಮಕ್ಕೊಂಡ್ ಬರ್ತೀನಿ. ಬಂದ್ರ ಮಾಮನ ಬುಲೆಟ್ ಗಾಡಿ ಕೆಡ ಪಡ್ಡೆ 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 ಕೆಡ ಪಡ್ಡೆ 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 ಪಡ್ಡೆ. ಕಾಲೇಜ ಹುಡುಗರ ಪಿಕ್ಕಿ ಪಿಕ್ಕಿ ನೋಡ್ತಾರ. ಮಡಲಾಕ ಕಟ್ಟಿ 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 ಮಡಲಾಕ ಕಟ್ಟಿ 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 ಕಟ್ಟ. ಕೇಳು ಮಾವ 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 ಆರ್ ಎಕ್ಸ್ ಮಾವ. ಕೇಳು ಮಾವ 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 ಆರ್ ಎಕ್ಸ್ ಮಾವ.
ನಮಸ್ಕಾರ ರೀ ಶೆಟ್ರ.
ಬಾರಪ್ಪ ಮಗನ ಹೂಗಾರ ಬಾ.
ಹೂಗಿವು ಏನ್ರ ಬೇಕೇನ್ರಿ ಶೆಟ್ರ?
ಬ್ಯಾಡಪ್ಪ, ನಿನ್ನ ಹೂವ ನಿನ್ನ ಇಟ್ಕೋ.
ಕತೆ ಸನ್ನಿವೇಶ ಅದ ರೀ.
ಯಪ್ಪ, ಹೂ ಕೊಡು ಸಾಯಪ್ಪ ನನಗ.
ನಡ ನಿಮ್ಮವ್ ನಡೆ, ಹೂವ ಅಂತ ಹೂವ.
ಹಾಂ ಸರ್.
ಕುಡಿಸ್ರಿ ಶೆಟ್ರ, ಮಗಳು ಪ್ರೀತಿಯಿಂದ ಕೇಳಕತ್ತಾಳ, ಕುಡಿಸ್ರಿ.
ಹಾಂ ಸರ್, ನಾ ಒಬ್ಬನೇ ಹೋಗ್ತೀನಿ ಮೊದಲು ರೀ. ಹೋಗಿ ರಸ್ತೆ ಸಿಂದ ಹೋಗ್ತೀನಿ ರೀ. ಹೋಗಿ ಆ ಕಡೆ ಹೋಗ್ತೀನಿ ರೀ.
ಉಗುಳು ಗಂಟು ಹಾಕೋ ಜಾತಿಲೇ ಗೋಪ್ಯ ಶೆಟ್ರದು.
ಅಲ್ಲಿ ಹೋಗಿ ಅಕ್ಕಿ ಎಳ್ಕೊತ ಬರ್ತಾಳೆ, ಎಳ್ಕೊಂಡ್ ಬರ್ತಾಳೆ ಆಕಿ.
ಅವ್ರ ದುಡ್ಡು ಗಿಡ್ಡು ಏನು ಬ್ಯಾಡ್ಲೇ ನಮಗ.
ಹಾಂ, ಮನಿ ಹಾಕ್ರಿ.
ಹಂಗೆ ತೋರಿ ಶೆಟ್ರ ಹೂವು.
ಬ್ಯಾಡಪ್ಪ ದಾನಸೂರ ಕರ್ಣ, ನಿನ್ನ ಪುಗಸೆಟ್ ಹೂವ ನಮಗೆ ಯಾವ ಕಾಲಕ್ಕೂ ಬೇಡ ಅಂತೀನಿ.
ಹಾಂ ಹಾಂ ರೀ, ಎಲ್ಲ ಆಯ್ತು.
ಯವ್ವ ಮಗಳ, ನಡಿ ನಮ್ಮ ಮನಿಗೆ ಹೋಗು.
ಹಾಂ ಸರ್, ಸರಿ ಸರ್, ಸರ್. ಹಾಂ.
ಇಲ್ಲ ಏ ಗೋವಿಂದ, ಈ ಮಗ ಶೆಟ್ಟಿ ಎಟ್ರ ಗಳಿಸಿ ತಿನ್ಲ.
ಅವನ ಗಳಿಗೆ ತಗೊಂಡು ನಾವೇನ್ ಮಾಡೋಣ ಬಿಡೋಲೆ, ನಮಗ್ ಬೇಕಾಗಿದ್ದು ನಮಗ ಸಿಗೋಲಾಗದ.
ಏ ಗೋವಿಂದ, ಇವತ್ತ ನಿನ್ನ ಮುಂದ ಖರೆ ಹೇಳ್ತೀನಿ ಕೇಳಲಿ. ಚಾಂದ್ರಿನ ಮದುವೆ ಆಗ ಮನಸ್ಸಲ್ಲೇ ನನಗೆ ಹೊಟ್ಟೆ ಇಲ್ಲಪ್ಪ. ನಿಮ್ಮಿಬ್ಬರು ಜೋಡಿ ಮಾಡೋದು ಜವಾಬ್ದಾರಿ ನಂದು ನೋಡ್ಲೆ ಗೋವಿಂದ.
ಈ ಮಾತ್ ಖರೇನಾ ಸುಳ್ಳ?
ಆ ಮದುಗುಳಿಕೆ ಅಜ್ಜನ ಮ್ಯಾಗ ಆಣಿ ಮಾಡಿ ಹೇಳ್ತೀನಿಲ್ಲ, ಈ ಮಾತು ಖರನ.
ಮದ್ವಿ ಮಾಡಿಸ್ತೀಯೋ ಜಾತ್ರೆ ಮಾಡಿಸ್ತೀಯೋ ನಿನಗ ಗೊತ್ತಲೇ.
ಆ ಚಿಂತೆ ಬಿಡು ಅಲ್ಲೇ ನೀ.
ನಡಿ ಹಂಗಾರ.
ಓ ಹಾ ಹಾ ಹೇ ಹೇ.